ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಸ್ನೇಹಿತರೆ, ದಿವ್ಯಾ ಉರುಡುಗ ಹಾಗೂ ಅರವಿಂದ್ ಜೋಡಿ ಎಲ್ಲರ ಫೇವ್ರೆಟ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಜೋಡಿ ಎಲ್ಲ ವಿಚಾರಗಳಲ್ಲೂ ಕೂಡ ಮೇಡ್ ಫಾರ್ ಈಚ್ ಅದರ್ ಅಂತ ಎಲ್ಲರೂ ಅನ್ಕೊಳ್ತಿದ್ರು. ಇದೀಗ ದಯವಿಟ್ಟು ಮದುವೆ ಬಗ್ಗೆ ಕೇಳಬೇಡಿ ಅಂತ ದಿವ್ಯಾ ಉರುಡುಗ ಹೇಳಿದ್ದು, ಇದ್ಯಾಕೆ ದಿವ್ಯಾ ಉರುಡುಗ ಸಡನ್ ಆಗಿ ಹಿಂಗಂದ್ರು ಅನ್ನುವಂತಹ ಕ್ವಶನ್ ಎಲ್ಲ ಕಡೆ ಹೇಳ್ತಿದೆ. ಹಾಗಾದ್ರೆ ದಿವ್ಯಾ ಉರುಡುಗ ಮದುವೆ ಬಗ್ಗೆ ಕೇಳಬೇಡಿ ಅಂದಿದ್ದಾದ್ರೂ ಯಾಕೆ, ಇದರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ಅರವಿಂದ್ ಹಾಗೂ ದಿವ್ಯಾ ಉರುಡುಗ ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಬಿಗ್ ಬಾಸ್ ಕನ್ನಡ ಸೀಸನ್ ಎಂಟರಲ್ಲಿ ದಿವ್ಯಾ ಉರುಡುಗ ಹಾಗೂ ಅರವಿಂದ್ ಕೆಪಿ ಅವರ ನಡುವೆ ಆತ್ಮೀಯ ಸ್ನೇಹ ಬೆಳೆಯುತ್ತೆ. ಈ ಸ್ನೇಹ ಪ್ರೀತಿಯ ಸಂಬಂಧವಾಗಿ ಬದಲಾಗಿ ಇವರಿಬ್ಬರ ಮದುವೆಯ ಕುರಿತಾದ ಪ್ರಶ್ನೆಗಳು ಅಭಿಮಾನಿಗಳಿಂದ ಆಗಾಗ ಕೇಳಿ ಬರ್ತಾ ಇರುತ್ತೆ. ಇನ್ನು ನಟ ಡಾಲಿ ಧನಂಜಯ್ ಮತ್ತೆ ಧನ್ಯತಾ ಅವರ ಮದುವೆಯಲ್ಲಿ ಭಾಗವಹಿಸಿದ್ದ ಸಂದರ್ಭದಲ್ಲಿ ದಿವ್ಯಾ ಮತ್ತು ಅರವಿಂದ್ಗೆ ಮದುವೆ ಯಾವಾಗ ಅಂತ ಕೇಳಲಾಯಿತು. ಇದಕ್ಕೆ ಅರವಿಂದ್ ಕೆಪಿ ಶೀಘ್ರದಲ್ಲಿಯೇ ನಿಮ್ಗೆ ಹೇಳದೆ ಮದುವೆ ಆಗೋದಿಲ್ಲ ಅಂತ ನಗುತ್ತಾ ಉತ್ತರಿಸಿದ್ರು. ಇದೀಗ ದಿವ್ಯಾ ಉರುಡುಗ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಬಗ್ಗೆ ಕೇಳಬೇಡಿ ಅಂದಿದ್ದಾರೆ. ಹೌದು, ದಿವ್ಯಾ ಉರುಡುಗ ಸದ್ಯ ನಿನಗಾಗಿ ಧಾರಾವಾಹಿಯಲ್ಲಿ ನಟಿಸ್ತಾ ಇದ್ದು, ಇತ್ತೀಚೆಗೆ ಸಂದರ್ಶನವೊಂದರಲ್ಲಿ ಮದುವೆ ಯಾವಾಗ ಅನ್ನೋ ಪ್ರಶ್ನೆ ಎದುರಾಗುತ್ತೆ. ಇದಕ್ಕೆ ನನಗೊತ್ತಿಲ್ಲ, ದಯವಿಟ್ಟು ನನ್ನನ್ನ ಇದೊಂದು ಪ್ರಶ್ನೆ ಮಾತ್ರ ಕೇಳಬೇಡಿ, ಆದಾಗ ನಿಮ್ಗೆ ಗೊತ್ತಾಗುತ್ತೆ, ನಿಮ್ಮ ಕಣ್ತಪ್ಪಿಸಿ ಏನು ಮಾಡೋದಿಕ್ಕಾಗಲ್ಲ ಅಂತ ಹೇಳ್ಕೊಂಡಿದ್ದಾರೆ. ಇನ್ನು ನನ್ನ ಜೀವನದಲ್ಲಿ ನನಗೆ ಬೇಕಾಗಿರೋ ಫ್ರೀಡಮನ್ನು ಅಪ್ಪ ಅಮ್ಮ ಕೊಟ್ಟಿದ್ದಾರೆ, ಅವ್ರು ತುಂಬಾ ಸಪೋರ್ಟಿವ್ ಆಗಿದ್ದಾರೆ, ಗೊತ್ತಿಲ್ಲ ಇನ್ನು ಆ ರೀತಿ ಫೋರ್ಸ್ ಇಲ್ಲ, ಏನೂ ಮಾಡ್ತಿಲ್ಲ ಅಂತ ದಿವ್ಯಾ ಉರುಡುಗ ಹೇಳ್ಕೊಂಡಿದ್ದಾರೆ. ಅಂದ್ರೆ ಇನ್ನೂ ಕೂಡ ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮನೆಯವರು ಏನೂ ಕೂಡ ಕೇಳ್ತಾ ಇಲ್ಲ, ಮದುವೆ ಆದರೆ ಖಂಡಿತವಾಗಿಯೂ ಕೂಡ ಹೇಳ್ತೀನಿ, ಇನ್ನೊಮ್ಮೆ ಆ ವಿಚಾರವನ್ನ ಕೇಳಬೇಡಿ ಅಂತ ಹೇಳಿದ್ದಾರೆ. ಒಟ್ನಲ್ಲಿ ದಿವ್ಯಾ ಉರುಡುಗ ಮತ್ತು ಅರವಿಂದ್ ಕೆಪಿ ಅವರು ಒಂದು ಇನ್ವಿಟೇಷನ್ ವಿಡಿಯೋ ವೈರಲ್ ಆಗಿತ್ತು. ಆ ಬಗ್ಗೆ ಮಾತನಾಡಿ, ಹೌದು, ಅದೊಂದು ಸಿನಿಮಾದ ಡೇಟ್ ಅನೌನ್ಸ್ ಮಾಡೋದಕ್ಕೆ ನಾವು ಆ ರೀತಿ ಮಾಡಿದ್ವಿ, ಅದು ನಮ್ಮ ಡೈರೆಕ್ಟರ್ ಪ್ಲಾನ್, ತುಂಬ ಜನ ಹಾಗೆಯೇ ಅಂದ್ಕೊಂಡ್ರು, ಆದರೆ ಅದು ಹಾಗಲ್ಲ ಅಷ್ಟೇ ಅಂತ ದಿವ್ಯಾ ಉರುಡುಗ ಹೇಳ್ಕೊಂಡಿದ್ದಾರೆ. ಅಂದರೆ ಇನ್ವಿಟೇಷನ್ ವಿಡಿಯೋ ವೈರಲ್ ಆಗಿತ್ತಲ್ಲ, ಅದೆಲ್ಲನೂ ಕೂಡ ಬರೀ ಸಿನಿಮಾಗೋಸ್ಕರ ಅಷ್ಟೇನೆ, ಅದು ಬಿಟ್ಟು ನಮ್ಮ ನಿಜ ಜೀವನದಲ್ಲಿ ಮದುವೆ ಆಗಿಲ್ಲ, ಮದುವೆ ಆಗೋದಿದ್ರೆ ಹೇಳ್ತೀವಿ, ದಯವಿಟ್ಟು ಇನ್ನೊಮ್ಮೆ ಈ ರೀತಿ ಕ್ವಶನ್ ಮಾಡಬೇಡಿ ಅಂತ ಹೇಳ್ತಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.